Hi friends, welcome to Diya creations. ನಾನು 2 ಟೈಮ್ ದಾರ ಸುತ್ಕೋತಿದ್ದೀನಿ ಸೂಜಿ ಮೇಲೆ. ಅದೇ ಗ್ಯಾಪ್ಗೆ ಹೋಗಿ ನೀಡಲ್ನ ತಂದು 2 ಚೈನ್ ಹಾಕಿ ಈಗ ನೆಕ್ಸ್ಟ್ 4 ಚೈನ್ ಹಾಕ್ತಿದ್ದೀನಿ ಕುಚ್ಚಿಗೆ. ಇದು 4 ಚೈನು 4 ಚೆನ್ನಾಗಿ ಕೂಡ ಕಾಣುತ್ತೆ. ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನೆಲ್ಲ ಹಾಕೋ ವೀಡಿಯೋಗಳನ್ನ ನಿಮಗೆ ತಲುಪಬೇಕು ಅಂದರೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಮಿಸ್ ಮಾಡಬೇಡಿ. ಇದೀಗ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆಗಿರೋದು ಇಷ್ಟೇ, ಚೆನ್ನಾಗಿ ಕಾಣಿಸ್ತಿದೆ. ಇದಕ್ಕೆ ನಾನು ಕುಚ್ಚು ಕಟ್ಟಿ ತೋರಿಸ್ತೀನಿ ನೋಡಿ. ಇದು ಈ ಥರ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್. ನನಗಂತೂ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಓಕೆ ಗಾಯ್ಸ್, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.